ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ ಸಾಯಿ ಕುಟುಂಬದ ಎಲ್ಲ ಸಾಯಿ ಭಕ್ತರಿಗೆ ನಮಸ್ಕಾರ. ಸಾಯಿ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಬಾಬಾಗೆ ಬೇಡ್ಕೊತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನು ಹೇಳ್ತಾ ಇದ್ದಾರೆ ಅಂದರೆ, ಮಕ್ಕಳು ಬೇಕಂದರೆ ತಪ್ಪದೆ ಒಂದು ಗುರುವಾರ ಬಾಬಾ ಮುಂದೆ ಈ ಥರ ಬೇಡ್ಕೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ಈ ವರ್ಷದಲ್ಲೇ ನಿಮ್ಮ ಕನಸು ನೆನಸಾಗುತ್ತದೆ ಅಂತ ಸಾಯಿಯಪ್ಪ ಈ ಸಂದೇಶವನ್ನು ನಮಗೆ ಹೇಳ್ಕೊಡ್ತಾ ಇದ್ದಾರೆ. ಇವತ್ತು ಯಾರ್ಯಾರು ಅವರ ಜೀವನದಲ್ಲಿ ಮಕ್ಕಳು ಬೇಕು ಅಂತ ಕಾಯ್ತಾ ಕೂತಿರ್ತಾರೋ ಅಂಥ ತಾಯಂದ್ರು ತಪ್ಪದೆ ಒಂದು ಗುರುವಾರ ಈ ಪ್ರಯತ್ನವನ್ನು ಮಾಡಿದ್ರೆ ಖಂಡಿತ ಸಾಯಿಯಪ್ಪ ಆಶೀರ್ವಾದ ಸಿಗುತ್ತೆ. ಮೊದಲು ನೀವೇನು ಮಾಡಬೇಕು ಅಂದರೆ ಈ ಗುರುವಾರನೇ ಪ್ರಯತ್ನ ಮಾಡಿ, ಅಂದರೆ ಬರೋ ಗುರುವಾರ ಸಾಯಿ ಮುಂದೆ ಈ ಥರ ಬೇಡ್ಕೋಬೇಕು. ಮೊದಲು ನಿಮ್ಮ ಮನೆಯಲ್ಲಿ ಸಾಯಿಯಪ್ಪಗೆ ಪೂಜೆ ಮಾಡುವಾಗ ಈ ಕೆಲಸವನ್ನು ಮಾಡಬೇಕು. ಮಕ್ಕಳು ಇಲ್ಲ ಅಂದರೆ ಆ ನೋವು ಅವ್ರಿಗೆ ಮಾತ್ರ ಗೊತ್ತಾಗತ್ತೆ, ಪಕ್ಕದವ್ರಿಗೆ ಗೊತ್ತಾಗಲ್ಲ. ಸುಮ್ಮನೆ ಆ ಮಾತುಗಳಿಂದ ಇನ್ನೂ ಅವ್ರಿಗೆ ಆ ನೋವನ್ನು ಕೊಡ್ತಾ ಇರ್ತಾರೆ. ಅಂಥವರಿಂದ ನೀವು ದೂರ ಇರಬೇಕು. ಮಕ್ಕಳು ಇಲ್ಲ ಅಂತ ಚಿಂತೆ ಮಾಡಬೇಡಿ. ನಿಮ್ಮ ಸಂಕಲ್ಪ ನಿಮಗೆ ಗಟ್ಟಿಯಾಗಿದ್ದರೆ, ಸಾಯಿಯಪ್ಪ ಮೇಲೆ ನಂಬಿಕೆ ಇದ್ದರೆ ಖಂಡಿತ ನಿಮಗೆ ಮಕ್ಕಳು ಆಗ್ತಾರೆ. ಮೊದಲು ಈ ಗುರುವಾರ ಪೂಜೆ ಮಾಡುವಾಗ ಮಕ್ಕಳ ಬಗ್ಗೆ ಸಂಕಲ್ಪನೆ ಮಾಡ್ಕೊಳ್ಳಿ. ನೀವು ಮಕ್ಕಳು ಬೇಕು ಅಂತ ಸಂಕಲ್ಪನೆ ಮಾಡಿಕೊಂಡು ನೀವು ಈ ಪೂಜೆನ ಶುರು ಮಾಡಿದ್ರೆ ಖಂಡಿತ ನಿಮಗೆ ಸಾಯಿಯಪ್ಪ ಆಶೀರ್ವಾದ ಸಿಗುತ್ತೆ. ಅದು ಯಾವ ಥರ ಅಂತ ಇವಾಗ ಹೇಳ್ತೀನಿ. ಗುರುವಾರ ಬೆಳಿಗ್ಗೆ ನೀವು ಸ್ನಾನ ಮಾಡಿ ಸಾಯಿಯಪ್ಪಗೆ ಪೂಜೆ ಮಾಡುವಾಗ ನಿಮ್ಮ ಸಂಕಲ್ಪ, ನಿಮ್ಮ ಮನಸ್ಸಿನಲ್ಲಿ ಇರುವಂಥ ಭಾವನೆಗಳು ಸಾಯಿಯಪ್ಪ ಮುಂದೆ ಹೇಳ್ಕೋಬೇಕು. ಆಮೇಲೆ ಸಾಯಿಯಪ್ಪಗೆ ನೀವು ಈ ಥರ ಬೇಡ್ಕೋಬೇಕು, ನನಗೆ ಮಕ್ಕಳು ಬೇಕು, ಮಕ್ಕಳಿಗೋಸ್ಕರ ನಾನು ಏ ನೀವೇನು ಹೇಳಿದ್ರೂ ಕೂಡ ನಾನು ಮಾಡ್ತೀನಿ, ನಾನು ಸಾಯಿ ಸಚ್ಚರಿತ್ರ ಬುಕ್ನ ಕಂಪ್ಲೀಟ್ ಮಾಡ್ತೀನಿ, ಇಷ್ಟು ದಿನಗಳಲ್ಲಿ ಕಂಪ್ಲೀಟ್ ಮಾಡ್ತೀನಿ, ಅಥವಾ ನಿಮಗೆ ಇಷ್ಟವಾದಂಥದ್ದು ಏನಾದರೂ ತಿನ್ನೋದು ಅದು ನಾನು ಬಿಡ್ತೀನಿ, ಮಕ್ಕಳಾದ ನಂತರ ಮತ್ತೆ ನಾನು ಶುರು ಮಾಡ್ತೀನಿ, ಅಲ್ಲಿ ಅಲ್ಲಿವರೆಗೂ ನಾನು ತಿನ್ನಲ್ಲ ಅನ್ನೋ ಯಾವ ಥರ ನೀವು ಸಂಕಲ್ಪನೆ ಮಾಡ್ಕೊಂಡ್ರೆ ಅದು ಅದೇ ಥರ ನಿಮಗೆ ಸಾಯಿಯಪ್ಪ ಆಶೀರ್ವಾದ ಕೊಡ್ತಾರೆ. ನಿಮ್ಮ ಸಂಕಲ್ಪನೆ ನೀವು ಯಾವ ಥರ ಮಾಡ್ಕೋಬೇಕು ಅಂದರೆ ನಿಮ್ಮ ಮನಸ್ಸು ಯಾವ ಥರ ಹೇಳುತ್ತೋ ಅದೇ ಥರನೇ ನೀವು ಮಾಡಬೇಕು. ನಿಮ್ಮ ಮನಸ್ಸಿಗೆ ಇವಾಗ ಸಾಯಿ ಸಚ್ಚರಿತ್ರ ಬುಕ್ನ ನಾನು ಫಿಫ್ಟೀನ್ ಡೇಸಲ್ಲಿ ನಾನು ಮುಗಿಸ್ತೀನಿ ಅನ್ನೋ ಸಂಕಲ್ಪನೆ ನಿಮ್ಮ ಮನಸ್ಸಿಗೆ ಅನಿಸಿದ್ರೆ ಅದೇ ಥರ ಮಾಡಿ. ಅಥವಾ ನನಗೆ ಇಷ್ಟವಾದಂಥದ್ದು ನಾನು ಬಿಡ್ತೀನಿ, ನನ್ನ ಮಕ್ಕಳ ಆದ ನಂತರ ಮತ್ತೆ ನಾನು ಶುರು ಮಾಡ್ತೀನಿ, shirdi ಗೆ ಬಂದು ಭೇಟಿಯಾಗ್ತೀನಿ, ಈ ಥರ ನೀವು ಬೇಡ್ಕೋಬೋದು. ಈ ಥರ ಸಂಕಲ್ಪನೆ ಮಾಡ್ಕೊತ ನೀವು ಒಂಬತ್ತು ಗುರುವಾರ ಪ್ರಯತ್ನ ಮಾಡಿ. ಯಾಕಂದರೆ ಒಂಬತ್ತು ಗುರುವಾರದಲ್ಲಿ ಒಂಬತ್ತು ಕಾಯಿನ್ಸ್ನ ನೀವು ಪ್ರತಿ ಗುರುವಾರ ಬಿಡಬೇಕು. ಅಂದರೆ ನಿಮ್ಮ ಮನೆಯಲ್ಲಿ ಸಂಕಲ್ಪನೆ ಮಾಡ್ಕೊತ ಪ್ರತಿ ವಾರ ಕೂಡ ನೈನ್ ವೀಕ್ಸ್ಗೆ ನೈನ್ ಕಾಯಿನ್ಸ್ನ ನೀವು ನಿಮ್ಮ ಮನೆಯಲ್ಲಿ ಪೂಜೆ ಮನೆಯಲ್ಲಿ ಸಾಯಿಯಪ್ಪ ಮುಂದೆ ಇಡಬೇಕು. ಈ ಥರ ಒಂಬತ್ತು ಕಾಯಿನ್ಗಳು ನೀವು ಒಂಬತ್ತು ವಾರ ಮುಗಿದ ನಂತರ ಆ ಒಂಬತ್ತು ಕಾಯಿನ್ಗಳು ತಗೊಂಡು ಹೋಗಿ ಸಾಯಿಯಪ್ಪ ಮಂದಿರಕ್ಕೆ ಹೋಗಿ ಆ ಒಂಬತ್ತು ಕಾಯಿನ್ಗಳು ಕೂಡ ಸಾಯಿಯಪ್ಪಗೆ ಅರ್ಪಿಸಬೇಕು. ಅಂದರೆ ನೀವು ಹುಂಡಿಗೆ ಹಾಕ್ಬೋದು ಅಥವಾ ನೀವು ಅಲ್ಲೆಲ್ಲಾದರೂ ಯಾರಾದರೂ ಇದ್ದರೆ ಅಲ್ಲಿ ಹಂಚ್ಬೋದು. ಈ ಥರ ಪ್ರತಿ ಗುರುವಾರ ಕೂಡ ನಿಮ್ಮ ಸಂಕಲ್ಪನೆ ನಿಮ್ಮ ಮನಸ್ಸಿನಲ್ಲಿ ಹೇಳ್ಕೊತ ನೀವು ಏನು ಅಂದ್ಕೊಂಡಿರ್ತೀರೋ, ನಾನು ಇದು ಮಾಡ್ತೀನಿ ಅಂತ ಸಾಯಿಯಪ್ಪ ಮುಂದೆ ಹೇಳಿರ್ತೀರಲ್ಲ, ಅದನ್ನು ಫುಲ್ಫಿಲ್ ಮಾಡಬೇಕು. ಇನ್ ಟೈಮಲ್ಲಿ ನೀವು ಅದನ್ನು ಫಿನಿಶ್ ಮಾಡಿ ಸಾಯಿಯಪ್ಪ ಮುಂದೆ ಬೇಡ್ಕೊಂಡಿರೋದನ್ನ ಸಕ್ಸಸ್ ಆಗಬೇಕು ಅಂದರೆ ಸಾಯಿಯಪ್ಪಗೆ ನೀವು ಮಾತು ಕೊಟ್ಟಂಗೆ ಅದನ್ನು ನೀವು ನಡೆಸ್ಕೋಬೇಕು. ಮತ್ತು ಇದೆಲ್ಲ ಮಾಡಿದ ನಂತರ ಸಾಯಿಯಪ್ಪ ನನಗೆ ಇನ್ನೂ ಮಕ್ಕಳು ಕೊಟ್ಟಿಲ್ಲ ಅಂತ ನೀವು ಚಿಂತೆ ಮಾಡೋಕ್ಕೋಗಬೇಡಿ. ನೀವು ಮಾಡಿರೋ ಅಂಥ ಪುಣ್ಯ ಫಲ ಖಂಡಿತ ನಿಮಗೆ ಸಾಯಿಯಪ್ಪ ಕೊಟ್ಟೇ ಕೊಡ್ತಾರೆ. ಆಶೀರ್ವಾದ ಅಂತೂ ಸಿಕ್ಕೇ ಸಿಗತ್ತೆ, ತಲೆ ಕೆಡಿಸ್ಕೋಬೇಡಿ. ನಿಮ್ಮ ಜೀವನದಲ್ಲಿ ಏನಾದರೂ ತೊಂದರೆಗಳು ಸಮಸ್ಯೆಗಳು ಇದ್ದರೆ ಅಥವಾ ಮಕ್ಕಳ ಬಗ್ಗೆನೇ ಈ ಕೆಲಸವನ್ನು ಮಾಡಬೇಕಾ ಅಂದರೆ ಇಲ್ಲ, ನೀವು ಜಾಬ್ ಬಗ್ಗೆ ಟ್ರೈ ಮಾಡ್ತಾಯಿದ್ರು ಕೂಡ ಜಾಬ್ ಬಗ್ಗೆ ಈ ಪೂಜೆನೂ ಮಾಡ್ಬೋದು. ಒಂಬತ್ತು ಗುರುವಾರ ಇದೇ ಥರ ನೀವು ಪ್ರಯತ್ನ ಮಾಡಿ, ನಿಮ್ಮ ಮನಸ್ಸಿನಲ್ಲಿ ಇರುವಂಥ ಸಂಕಲ್ಪನೆ ಹೇಳ್ಕೊಂತ ಪ್ರಯತ್ನ ಮಾಡ್ಬೋದು. ಎಲ್ಲರೂ ಕೂಡ ಈ ಚಿಕ್ಕ ಕೆಲಸವನ್ನು ಪ್ರಯತ್ನ ಮಾಡಿ. ಆಮೇಲೆ ನಿಮಗೆ ಆದಷ್ಟು ಬೇಗ ಮಕ್ಕಳಾಗಬೇಕು ಅಂತ ನಾನು ಕೂಡ ಸಾಯಿಯಪ್ಪ ಆಶೀರ್ವಾದ ಸಿಗಬೇಕು ಅಂತ ಬೇಡ್ಕೊತೀನಿ. ಎಲ್ಲರೂ ಈ ಪ್ರಯತ್ನ ಮಾಡಿದ ನಂತರ ನಿಮಗೆ ಮಕ್ಕಳು ಸಿಕ್ಕಿದ್ರೆ, ಅಂದರೆ ನಿಮಗೆ ಮಕ್ಕಳು ಆಗಿದ ನಂತರ ಖಂಡಿತ ಒಮ್ಮೆ shirdi ಗೆ ಹೋಗಿ ಬನ್ನಿ, ಸಾಯಿಯಪ್ಪ ಆಶೀರ್ವಾದ ಸಿಕ್ಕೇ ಸಿಗುತ್ತೆ. ದ್ವಾರಕಾಮಾಯಿ ಮಂದಿರದಲ್ಲಿ ನೀವು ಹೆಜ್ಜೆ ಇಟ್ಟಿದ ನಂತರ ನಿಮಗಿರುವ ಕಷ್ಟ ಕಾಲ ದೂರ ಆಗುತ್ತದೆ ಅನ್ನೋದು ನನ್ನ ನಂಬಿಕೆ. ಖಂಡಿತ ಪ್ರಯತ್ನ ಮಾಡಿ, ನಂಬಿಕೆಯಿಂದ ಪ್ರಯತ್ನ ಮಾಡಿ, ಶ್ರದ್ಧೆಯಿಂದ ಸಬೂರಿಯಿಂದ ಇರಬೇಕು. ಎಲ್ಲ ಕೂಡ ನಿಮಗೆ ಒಳ್ಳೆಯದಾಗತ್ತೆ. ಮತ್ತು ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಎಲ್ಲ ಸಾಯಿ ಭಕ್ತರಿಗೆ ಹಂಚಿ, ಶೇರ್ ಮಾಡಿ, ಲೈಕ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ವೀಕ್ಷಿಸುತ್ತಿದ್ದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.